Hello guys, good morning, welcome to our channel. So ಈಗಷ್ಟೇ ನೈಟ್ ಶಿಫ್ಟ್ ಮುಗೀತು. ಟೈಮ್ ನೋಡ್ಬೋದು, 6 o'clock ಆಗಿದೆ ಮತ್ತು ಎಲ್ಲ ರೆಡಿ ಇದ್ದಾರೆ ಹೊರಡೋದಕ್ಕೆ. ಬಿರಿಯಾನಿ ತಿನ್ನೋಣ ಅನಿಸಿದೆ ನನಗೆ. ಸೊ ನನ್ನ ತಂಗಿ ಕಂಪನಿ ಕೊಡ್ತೀನಿ ಅಂದಿದ್ದಾರೆ ಮತ್ತು ನಮ್ಮ ಅಮ್ಮ ಸೇಫ್ಟಿ ನೋಡ್ಕೊತೀನಿ ಅಂದಿದ್ದಾರೆ.
ಆಮೇಲೆ ನಮ್ಮಮ್ಮ ಸೇಫ್ಟಿ.
So let's go, ಅಲ್ಲಿ ಹೋಗಿ ಮೀಟ್ ಮಾಡೋಣ.
Let's go.
Fine then. So ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ, ರೆಡಿ ಇದ್ದೀವಿ. We are going. Helmet ಹಾಕ್ಕೊಂಡು ಓಡಿಸಿ guys, safety first. So guys, ಈಗಷ್ಟೇ ಬಂದ್ವಿ ನೋಡಿ, ಬೋರ್ವೆಲ್ ರೋಡಲ್ಲಿರೋದು. ಹೋಟೆಲ್ ಹೆಸರು Whitefield Dum Biriyani ಅಂತ. ನಮ್ಮ ರಿಲೇಟಿವ್ ಅವ್ರದ್ದೇ ಹೋಟೆಲು. ಬನ್ನಿ, ಟೇಸ್ಟ್ ಹೆಂಗಿದೆ ಎಲ್ಲ ನೋಡೋಣ. ಇನ್ನೂ ಓಪನ್ ಆಗಿಲ್ಲ ನೋಡಿ. ಇದು ಚಿಕನ್ ಬಿರಿಯಾನಿ ದಮ್ಗೆ ಹಾಕಿದ್ದಾರೆ. ಇಲ್ಲಿ ಮಟನ್ ಲಿವರ್ ಬೇಯ್ತಾ ಇದೆ. ಇಲ್ಲಿ ಲೆಗ್ ಸೂಪ್ ರೆಡಿ ಆಗ್ತಾ ಇದೆ. ಅಂಡ್ ಇಲ್ಲಿ the iconic mutton biryani ದಮ್ಗೆ ಹಾಕಿದ್ದಾರೆ. ಸೊ ಯಾ, ಇಲ್ಲಿ ಕಬಾಬ್ ಮಾಡ್ತಾ ಇದ್ದಾರೆ. ಎಲ್ಲ ರೆಡಿ ಆಗ್ತಿದೆ ಗೈಸ್, ಫಾಸ್ಟ್ ಫಾಸ್ಟ್ ಆಗಿ. ಮೋನಿ ಕೂಡ ಜೋಶಲ್ಲಿದ್ದಾರೆ ತಿನ್ನೋದಕ್ಕೆ. ಬುಜ್ಜೆ ಹೈ ಮಾಡ್ಲಾ?
ನೋಡಿ, ಎಲ್ಲ ಕುಕಿಂಗ್ ಪ್ರೊಸೆಸ್ ನಡೀತಾ ಇದೆ, ಫೈನಲ್ ಪ್ರೊಸೆಸ್.
ರವಿ ಅಣ್ಣ ಒಂದ್ ಹೈ ಮಾಡ್ರಿ. ರವಿ ಅಣ್ಣ ಅವರೇ ಒಂದ್ ಹೈ ಮಾಡ್ರಿ. ಏನ್ ಮೇಡಮ್, ರೆಡಿನಾ?
ಇನ್ನೂ ಇಲ್ಲ ಸರ್.
ಇನ್ನ ಏನ್ ರೆಡಿ ಆಗ್ಬೇಕು? ಏನ್ ರೆಡಿ ಆಗ್ತಾ ಇದೆ?
ಎಲ್ಲ ದಮ್ಗೆ ಹಾಕಿದ್ದೀವಿ.
ಹಾ,
7 ಗಂಟೆಗೆ ಎಲ್ಲ ರೆಡಿ ಆಗುತ್ತೆ.
ನೀನ್ ಕೋಲ್ಡಾ?
ಕೋಲ್ಡ್ ಏನಿಲ್ಲ, ರೋಲ್.
ನೋಡಿ, ನಮ್ಮ ಅಮ್ಮ ತಿನ್ನಲ್ಲ ಅಂದ್ರು ರೆಡಿಯಾಗಿ ಬಂದ್ಬಿಟ್ಟಿದ್ದಾರೆ.
ನಾನು ಸುಮ್ಮನೆ ಬಂದೆ, ಕುತ್ಕೊಂಡಿದ್ದೀವಿ, ನಮ್ಮ ತಂಗಿ ಜೊತೆ ಮಾತಾಡ್ಕೊಂಡು ಕುತ್ಕೊಂಡಿದ್ದೀವಿ.
ಇವರಿಬ್ರು ಆರ್ಟೆ ಹೊಡಿಯೋಕ್ ಬಂದಿದ್ದಾರೆ ಫ್ರೆಂಡ್ಸ್.
ಏ, ನಾನು ಅಟ್ಟೆ ಹೊಡಿಯಕ್ ಬಂದಿರೋದು, 3 ಗಂಟೆಗೆ ಬಂದಿರೋದು.
ಇವ್ರ ಮೂರ್ ಇವರೇ ಹೆಡ್ ಕುಕ್. ಇವ್ರು ಮಾಡಿದ್ದೆ ಅಲ್ಲಿ ಟೇಸ್ಟ್ ಮಾಡೋಣ ಬನ್ನಿ. ತುಂಬಾ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ತಿಂದಿದ್ದೀನಿ, ನಿಮ್ಗೋಸ್ಕರ ಮತ್ತೆ ತಿಂತೀನಿ.
ನೋಡಿ, ಫಸ್ಟ್ ಆರ್ಡರ್ ಸೂಪ್ ಬಂತು, ರೆಡಿ ಮಾಡ್ತಾರೆ.
ದಮ್ ಪ್ರಾಸೆಸ್ ಇಂದ ಈಗ ತೆಗಿತಾ ಇದ್ದಾರೆ ಮಟನ್ ಬಿರಿಯಾನಿನ. ಹ್ಮ್ ಹ್ಮ್
ಹಲೋ ಮುನಿ ಅವರೇ, ಏನ್ ಮಾಡ್ತಾ ಇದ್ದೀರಾ? ನೀವು ಮಾಡೋ ಕಬಾಬೇ ಬೇಕು ನನ್ಗೆ. ನೀವು ಮಾಡೋ ಕಬಾಬೇ ಬೇಕು, ನೀವು ಮಾಡಿರೋದು. ಹೌದು, ಎಸ್, ಅವತ್ತು ಕಾಫಿ ಕೊಟ್ಟಿದ್ರಲ್ಲ ಹಂಗೆ. Yes, full
ಉಂಡ್ರಪ್ಪ.
Irritate ಆಯ್ತಾ ಅಂಡೆ ಗಾಡಿ ಗ್ರಿಪ್ಪರ್ ಪೆರ್ಕೆದ್ ಮೊನ್ನೆ.
చెప్పి చెప్పి టైం సెన్స్ ఉండాలి ಕೇಳೋಣ.
ಟೈಮ್ ಸೆನ್ಸ್ ಬಗ್ಗೆ ಲೆಕ್ಚರ್ ಕೊಡ್ತಾರೆ.
ಟೈಮ್ ಸೆನ್ಸ್ లేకుండా నాన్ సెన్స్ ಆಡ್ಬಿಟ್ಟು.
ಅದೇ.
ಹೆಂಗೆ? ಯಾರ್ದು? ಯಾರು ಮಾಡಿರೋದು?
ಎಗ್ ಸೂಪ್ ಆರ್ಡರ್ ಬಂದಿತ್ತು. ಫಸ್ಟ್ ಸೂಪ್ನ ನೋಡಿ ಹೆಂಗ್ ಮಾಡಿದ್ದಾರೆ ನಮ್ಗೆ.
Full talent.
ಒಂದು ಡಿಸೈನ್ ಮಾಡೋದು.
ಡಿಸೈನ್. ಇವ್ರು ನೋಡಿ ಪಾಪ, ಲೆಮನ್ ಕಟಿಂಗ್ಸ್. ಕಾರ್ತಿಕ್ ಮಾಮ್ಸ್. ಇವ್ರು ನೋಡಿ, ಇಬ್ರು Soup.
Cheers.
Cheers. ಇಬ್ರು ಸೂಪ್ ಟ್ರೈ ಮಾಡ್ತಾವ್ರೆ
ಒಳ್ಳೆ ಕತೆ ಆಯ್ತು.
ನೋಡಿ. ಇವ್ರು ಇವರೇ ಫುಲ್ ಬಿಸಿ ಆಗೋರು.
ನಾನು ನೋಡಿ ನೋಡಿ ಹೇಳ್ತಾರೆ.
ಏನ್ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದ್ದೀರಾ? ಹಂಗ ಏನ ಇಲ್ಲೇನಾದ್ರು ಬೇರೆ ತರ ಮಾಡ್ಬೇಕೇನೋ ಅಂತ.
ಕಟ್ ಮಾಡಿ ಪೀಸ್ ಮಾಡ್ರಿ.
ನೋ ನೋ, ಎಲ್ಲ ಅದೇ.
ಎಲ್ಲ ಅದೇನಾ? ಎತ್ತಾಕ ಎತ್ತಾಕ ಸಾಕು.
ಎತ್ತಾಕಿ ನೋಡಿ.
ಇವ್ರು. ಹಾ.
ಇವ್ರು ಹಾಫ್ ಪ್ಲೇಟ್ ತಗೊಂಡಿದ್ದಾರೆ ಗೈಸ್.
ಅದು ಬ್ಯಾಕ್ ಡೋರ್ ಇಂದ ಬಂದ್ ತಿಂತವ್ರೆ.
ಬ್ಯಾಕ್ ಡೋರ್ ಹೈರಿಂಗ್ ಮಾಡ್ದಂಗೆ ಬ್ಯಾಕ್ ಡೋರ್ ಈಟಿಂಗ್ ಮಾಡ್ತಾ ಇದ್ದಾರೆ.
ತಿನ್ ಇಲ್ಲಿ ನೋಡಿ, ಫಸ್ಟ್ ಫೀಡ್ಬ್ಯಾಕ್ ಕೊಡ್ರಿ.
ಹೆಂಗಿದೆ?
ಪರವಾಗಿಲ್ಲ.
నువ్వే అవును, ಎಕ್ಸಾಕ್ಟ್ಲಿ.
ನಾವಾ ನೀವಾ ನೀವು
ಆಕ್ಚುಲಿ నువ్వు ಅಲ್ಲ vlogger.
ನಾವು ಓಪನ್ ಮಾಡ್ದಾಗಿಂದ ತಿಂತಾ ಇದೀವಿ 7 ವರ್ಷದಿಂದ.
ಇನ್ನೇನಮ್ಮ ಇದು?
ವಾ, ఉండు ఒక నిమిషం, చూస్తాం ఎట్లా వస్తాం. మరి ఒక ಗ್ಲಾಸ್ ಬರ್ಲೆ ಬಿಟ್ಕೊಂಟ ಮಾಡು. డాడీ ఈడు బాగలే బ్యాక్గ్రౌండ్.
ಫ್ಲೇವರ್ಫುಲ್ ಆಗಿದೆ ಚೆಫು, ಫ್ಲೇವರ್ಫುಲ್ ಆಗಿದೆ.
ನೋಡಿ, ಕ್ರೌಡ್ ಜಾಸ್ತಿ ಆಗ್ತಾ ಇದೆ. ಆನ್ಲೈನ್ ಆರ್ಡರ್ಸ್ ಬರ್ತಾ ಇದೆ. ಹಂಗೆ ಎಲ್ಲ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಅದಕ್ಕೆ ಆಮೇಲೆ ಮಾತಾಡ್ಸೋಣ ಅವ್ರನ್ನ. ಇವಾಗ ಸದ್ಯಕ್ಕೆ ನಾವು ಹೋಗಿ ತಿನ್ನೋಣ.
ಅಲ್ಲಿಗೆ ಚಿಕನ್ ಬಿರಿಯಾನಿ ಕೊಡ್ತಾ ಇದ್ದಾರೆ. ಸೊ ನೋಡ್ಬೋದು, ಕ್ವಾಂಟಿಟಿಯಲ್ಲಿ ಯಾವುದು ಹೆಚ್ಚು ಕಮ್ಮಿ ಇಲ್ಲ. ಅಂಡ್ ಇಲ್ಲಿ ಮಟನ್ biriyani ಇಲ್ಲಿ ಹಾಕ್ತಾ ಇದ್ದಾರೆ, ನೋಡ್ಬೋದು.
ಸೂಪರ್ biriyani, ಸೂಪು, ಕಬಾಬು, ಲಿವರು ಎಲ್ಲ ಚೆನ್ನಾಗಿದೆ.
ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ನಾವು ಸುಮಾರು ಒಂದು 2 ವರ್ಷದಿಂದ ಬರ್ತೀವಿ.
ವಾಹ್.
ಹಾ, ಚೆನ್ನಾಗಿದೆ. ಅದಕ್ಕೆ every week Tuesday, Friday, Sunday ಯಾವಾಗ ಬರ್ತಾರೆ.
ವಾಹ್. ಓಹೋ ಹೋ ಹೋ ಹೋ, ನೋಡಿ, పర్వాలే పర్వాలే. ఏ వాళ్ళకి తెలుసు నువ్వు ఎంత పనిచేస్తావు అని ಜಾಸ್ತಿ. ತ್ರಿಷಾ ಅವರೇ, ಇಲ್ಲೇ ನಾನು ನಿಮ್ಮ ಇಂಟರ್ನ್ಶಿಪ್ ಮಾಡ್ತಾ ಇರೋದು. ಹಾ, ಹೋಟೆಲ್ ಮ್ಯಾನೇಜ್ಮೆಂಟ್. ಹಾ, ಅದೇ ಇಂಟರ್ನ್ಶಿಪ್ ಇವಾಗ ಮಾಡ್ತಾ ಇರೋದು. ಆ ಡಿಗ್ರಿ ಬಿಟ್ಬಿಡ್ರಿ, ಇದನ್ನ ಮಾಡೋಣ, ಸ್ಟಾರ್ಟ್ ಮಾಡೋಣ ಬಿಸ್ನೆಸ್. CV chicken biriyani, MB ಅಂದ್ರೆ ಮಟನ್ ಬಿರಿಯಾನಿ, ಕೆ ಇದ್ರೆ ಕುಷ್ಕ ಅಷ್ಟೇ. ವಾ, ನೋಡಿ, ಮಟನ್ biriyani, ಮಟನ್ biriyani ಕಬಾಬ್. ಇವರು ಮಟನ್ ಬಿರಿಯಾನಿ, ಇವರು ಮಟನ್ ಬಿರಿಯಾನಿ ಅಲ್ಲ, ಇವರು ತಿಂತಾರೆ ಮಟನ್ ಬಿರಿಯಾನಿ.
ನಾನು ಮಟನ್ ಬಿರಿಯಾನಿ ತಿಂತಾ ಇದ್ದೀನಿ. ಬನ್ನಿ, ಟೇಸ್ಟ್ ಹೇಗಿದೆ ಅಂತ ನೋಡೋಣ.
ಆಲ್ರೆಡಿ ತಿಂದಿದ್ದೀರಲ್ಲ?
ಇಲ್ಲ, ಇವಾಗ ಟೇಸ್ಟ್ ಹೇಗಿದೆ ಅಂತ.
ಅಂದ್ರೆ ಸ್ಟಾರ್ಟ್ ಆದಾಗಿಂದ ತಿಂತಾ ಇದೀವಿ, ಟೇಸ್ಟ್ ಏನೋ ಚೇಂಜ್ ಆಗಿರಲ್ಲ ಅನ್ಸುತ್ತೆ. ನೋಡಿ, ಫುಲ್ ಬ್ಯಾಟಿಂಗ್, ಮುಳೆ ಮೂಲೆ. ವಾವ್, ಎಮೋಷನ್ ಅಲ್ವಾ? ಎಸ್, ಇವಾಗ ಫಿನಿಶ್ ಮಾಡಿಬಿಟ್ಟು ಹೋಗೋಣ, ಆಯ್ತಾ?
ನಲ್ಲಿ ಮೂಳೆ ಒಂದು process. Nice.
S, super ಆಗಿದೆ.
ಸೂಪರ್ ಆಗಿದೆ. ಅವತ್ತು ಹೇಳಿಲ್ವಾ, Whitefield dum biryani tomato rice taste ಮಾಡಿದೀವಿ. ಇನ್ನ
biriyani ಹೆಂಗಿದೆ ಹೇಳಿ ನೀವೇ.
ನಮ್ಗೇನ್ ಸಖತ್ತಾಗಿದೆ. ನಾವೇನ್
ಯಾವಾಗ್ಲೂ ವಾರಕ್ಕೆ 3 ಸಲ.
ಅದೇ ಅಲ್ಲ, ನಾವು ಎಷ್ಟು ದಿನ, ಜಾಸ್ತಿ ದಿನ ಆಗಿತ್ತು ತಿಂದು, ಬಟ್ ಯಾ, ಅಮೇಸಿಂಗ್ ಆಗಿದೆ.
ಯಾ, ತುಂಬಾ ಫ್ಲೇವರ್ಫುಲ್ ಆಗಿದೆ, ಟೇಸ್ಟಿ ಆಗಿದೆ.
ಸರಿ.
ಇವ್ರು ಎರಡು ಪ್ಲೇಟ್ ಬೇರೆ ಒಂದು ಹಾಕೊಂಡಿದ್ದಾರೆ.
ನೋಡಿ, biriyani ಆದ್ಮೇಲೆ ಕೋಕಾ ಕೋಲಾ ಕಂಪಲ್ಸರಿ ಇರಬೇಕು ಅಲ್ವಾ?
Exactly.
That is the good feeling. So hi.
Hi.
Did you try this biryani?
It's been more than 1.5 years. That guy pulled me here.
Oh, <laughs> okay.
So for the first time when he told me ki we're going to have biryani 7 o'clock in the morning, I was be like, crazy bro. Are you mad or what?
<laughs> Yeah.
7 o'clock biryani? How this is possible? I mean, how exactly I can eat biryani in the morning by 7 o'clock?
Yeah. Yeah. Yeah.
I was be like, no, no, I won't go, I won't go. But anyhow, he pulled me and he came here.
Yeah.
I just felt the aroma.
Wow.
First time I was unable to finish the half portion.
Yeah. And
Second time when we came, I finished entire portion before him.
wow, <laughs> what a progress. <laughs> So, yeah.
So this is crazy. The place is crazy. I went to Hoskote as well, tested there as well.
Yeah.
But this is better than that.
Wow, thank you. This means a lot maybe <laughs> for the Whitefield Dum Biryani group. So thank you so much.
Thank you.
Finally free ಆದ್ರು Whitefield Dum Biryani owner ಅವರು. ಹೇಳಿ ಸರ್, ನಿಮ್ಮ ಹೋಟೆಲ್ ಬಗ್ಗೆ ಇಂಟ್ರೊಡಕ್ಷನ್, ನಿಮ್ಮ ಬಗ್ಗೆ ಇಂಟ್ರೊಡಕ್ಷನ್ ಎಲ್ಲ ಕೊಟ್ಬಿಡಿ.
ನಮ್ಮ ಹೆಸರು ರವಿ ಅಂತ. ನಾವು ಓಪನ್ ಮಾಡಿ ಒಂದು 8 ವರ್ಷ ಆಯಿತು.
ಹಾ ಹಾ
ಬೆಳಿಗ್ಗೆ 6:30, 7 o'clock start ಆಗುತ್ತೆ. ನಮ್ಮ ಹತ್ರ ಮಟನ್ ಬಿರಿಯಾನಿ ಇರುತ್ತೆ, chicken biryani, mutton liver, chicken kebab, leg soup ಇರುತ್ತೆ.
ಹಾ ಓಕೆ.
ಹಿಂಗೆ ಮ್ಯಾಮ್.
ಎಷ್ಟು ಪ್ಲೇಟ್ಸ್ ಮಾಡ್ತೀರಾ? ಲೈಕ್ ಒಂದ್ ದಿನಕ್ಕೆ ಎಷ್ಟಾಗುತ್ತೆ?
ಒಂದು ದಿನಕ್ಕೆ ಅಪ್ರಾಕ್ಸಿಮೇಟ್ ಒಂದು 500 to 600 plates ಎಲ್ಲ ಆಗುತ್ತೆ, ಮಟನ್ ಚಿಕನ್ ಎಲ್ಲ.
ವಾ, ಸರಿ ಸರಿ. ಎಷ್ಟು ದಿನ ಇರುತ್ತೆ weekly?
Tuesday, Friday, Sunday.
Tuesday, Friday, Sunday.
Sunday 3 ದಿವಸ ಇರುತ್ತೆ.
Okay sir. Address ಒಂದ್ಸತಿ ನೀಟಾಗಿ.
ಅಡ್ರೆಸ್ ಬಂದಿದ್ದು ವೈಟ್ ಫೀಲ್ಡು ಮತ್ತು Nallurahalli main road, near by post office. ನಿಮ್ಮ location ಗೂಗಲಲ್ಲಿ ಇದೆ.
Okay
Whitefield dum biryani ಅಂದರೆ ಲೊಕೇಶನ್ ಕರೆಕ್ಟಾಗಿ ಬರುತ್ತೆ Google.
okay sir, thank you. Okay, ನೋಡಿ, ಇವರೇ ನಮ್ಮ ಚಿಕ್ಕಮ್ಮ ಅವರೇ ಮೈನ್ ಶೆಫ್ Whitefield ದಮ್ ಬಿರಿಯಾನಿಯಲ್ಲಿ. ಏನೇನು ಮಾಡ್ತೀರಾ ಮೇಡಮ್ ಅವರಲ್ಲಿ?
Mutton biryani, chicken biryani, leg soup, kebab, liver fry ಎಲ್ಲ ಸಿಗುತ್ತೆ ನಮ್ಮಲ್ಲಿ.
ಹಾಂ ಹಾಂ, ಎಲ್ಲ ಸಿಗುತ್ತಾ? ಮತ್ತೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಒಂದು 8 ಇಯರ್ಸ್ ಕಂಪ್ಲೀಟ್ ಆಗುತ್ತೆ ಈ ಡಿಸೆಂಬರ್ ಬಂದರೆ.
ಹೌದಾ, ವಾ.
ಹ್ಞೂ,
ಮತ್ತೆ ಆ್ಯನಿವರ್ಸರಿಗೂ 8th year anniversary ಮಾಡ್ತೀರಲ್ವಾ?
ಮಾಡ್ತೀವಿ.
ಆಫರ್ಸ್ ಇರುತ್ತಾ?
ಆಫರ್ಸ್ ಏನಿಲ್ಲ, ಆಫರ್ಸ್ ಬಿಡಲ್ಲ. ಫಸ್ಟ್ ಎಲ್ಲ ಬಿಡ್ತಿದ್ವಿ, ಆಗೆಲ್ಲ ಈಗೆಲ್ಲ ಬಿಡಲ್ಲ.
ಹಾಂ ಹಾಂ ಹಾಂ, Okay okay. ಮತ್ತೆ ಏನು ಮಾಡೋಣ ವ್ಲಾಗು?
ಹ್ಞೂ.
ಹೆಂಗೋ ನಿಮ್ಮ ಜೊತೆ ಒಂದು ವೀಡಿಯೋ ಮಾಡಬೇಕು ಅನಿಸ್ತು, ಮಾಡಿದ್ದೀವಿ. ಚೆನ್ನಾಗಿ ಅನಿಸ್ತು. Next making Video full ಹಾಕೋಣ.
Thank you. ಬನ್ನಿ, ಖಂಡಿತ ಬನ್ನಿ, ಹಾಕೋಣ ಎಲ್ಲರೂ.
ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀರಾ ಮಾಡೋದು?
ನಾವು ಒಂದು 3 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ.
ಓಹೋ, ಮತ್ತೆ
ಆಲ್ಮೋಸ್ಟ್ ಒಂದು 4 ಓ ಕ್ಲಾಕ್ ಆದ್ರೂ ಬಂದ್ರೆ ಎಲ್ಲ ಸಿಗುತ್ತೆ.
ಎಲ್ಲ ಮಾಡೋದೆಲ್ಲ ನೋಡ್ಬೋದು ಆರಾಮಾಗಿ.
ಓ,
ಮತ್ತೆ ಟ್ರೈ ಮಾಡೋಣ.
ಬನ್ನಿ.
ಆದರೆ ಮೇಕಿಂಗ್ ವಿಡಿಯೋ ಮಾಡಾಕ್ತೀನಿ, ಇಲ್ಲ ಅಂದರೆ ಇದಕ್ಕೆ ಅಡ್ಜಸ್ಟ್ ಮಾಡಬೇಕು.
ಬನ್ನಿ. ಹಾಂ,
ಇಲ್ಲ ಮಾಡ್ಸೋಣ, ಒಂದು ರೀಲ್ ಆದರೂ ಮಾಡೋಕ್ಕಣ.
ಹೌದು.
ಓಕೆ.
ಸರಿ.
Let's go. So ನೋಡಿದ್ರಲ್ಲ, ಇದೇ ನಮ್ಮ ಚಿಕ್ಕ ವ್ಲಾಗ್ Whitefield dum biryani ಅವ್ರ ಜೊತೆ. ಆ್ಯಂಡ್ ಇದು ನಮ್ಮ ಫ್ಯಾಮಿಲಿ ಅವ್ರದ್ದೇ ಆಗಿರೋದ್ರಿಂದ ನಾವು ಒಳಗಡೆ ಹೋಗಿ ಎಲ್ಲ ನೋಡ್ಕೊಂಡು ಮಾಡ್ಬೋದಾಗಿತ್ತು ವೀಡಿಯೋಸ್ ಎಲ್ಲ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ಮಾಡಿ. Until next video, bye.